ಶಾರದೆ ಜಯ ಜಗವಂದಿತೆ, ಶಾರದೆ ಜಯ ಜಗವಂದಿತೆ, ಸರಸ್ವತಿ ಮಾತೆ ಜಯ ಗುಣದಾತೆ ಪರಶುಭದಾತೆ ಶಾರದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಮೂರನೇ ದಿನ ಚಂದ್ರಘಂಟ ರೂಪದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡ್ತಾ ಇದ್ದೀವಿ. ಚಂದ್ರಘಂಟ ರೂಪ ಅಂದಾಗ ಚಂದ್ರನನ್ನು ಧರಿಸಿರುವಂತ ಒಂದು ದುರ್ಗೆಯ ರೂಪ. ಇದ ಇವತ್ತಿನ ಮಹತ್ವ ಏನಂತಂದ್ರೆ, ನಾವು ಆ ಒಂದು ಜಪ ತಪ ಹೋಮ ಹವನ ಪೂಜೆಗಳನ್ನು ಮಾಡುವುದು, ನೈವೇದ್ಯ ಇದೆಲ್ಲ ಮಾಡ್ತಾ ಇರೋದ್ರಿಂದ ಆ ಆರಾಧನೆಯಲ್ಲಿ ನಮಗೆ ಧೈರ್ಯ, ಶಕ್ತಿ ಇದೆಲ್ಲ ಲಭಿಸುತ್ತೆ ಅಂತ ಒಂದು ಪ್ರತೀತಿ. ಇಲ್ಲಿ ಇವತ್ತು ನಾವು ಮಣಿಪುರ ಚಕ್ರನ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ಬೇಕು. ಮಣಿಪುರ ಚಕ್ರ ಅಂದ್ರೆ ಏನು? ಹೊಟ್ಟೆಯ ಮಧ್ಯಭಾಗದಲ್ಲಿ, ಅಂದ್ರೆ ಅಲ್ಲಿರುವಂಥ ಆರ್ಗನ್ಸ್ ಏನಿರುತ್ತೆ, ಸ್ಪ್ಲೀನ್ ಇರುತ್ತೆ, ಲಿವರ್ ಇರುತ್ತೆ, ಪ್ಯಾಂಕ್ರಿಯಾಸ್ ಇರುತ್ತೆ, ಈಗ ಆಸಿಡಿಟಿ, ಗ್ಯಾಸ್ಟ್ರಿಕ್, ಶುಗರ್ ಅಂತ ಎಷ್ಟೊಂದು ಕಾಯಿಲೆಗಳಿರುತ್ತಲ್ವ. ಸೊ ಅದೆಲ್ಲ ಕಾಯಿಲೆಗಳನ್ನು ಶಮನ ಮಾಡಲಿಕ್ಕೆ ಇವತ್ತಿನ ಒಂದು ದೇವಿಯ ರೂಪನ ಪೂಜೆನ ಮಾಡಬೇಕು ಅಂತ. ನೀವು ಯಾವುದೇ ಥರ, ನಾನು ತುಂಬ ಸಲ ಹೇಳಿದ್ದೀನಿ, ಆ ನವಾರ್ಣವ ಮಂತ್ರ ಆಗಿರ್ಬೋದು ಅಥವಾ ಬೇರೆ ಬೇರೆ ದುರ್ಗಾ ಸಪ್ತ ಸಪ್ತಶತಿ ಇದನ್ನೆಲ್ಲ ಒಂದು ಪೂಜೆ ಮಾಡ್ತಾ ಹೋಗಿ ಅಂತ. ಸೊ ಅದೆಲ್ಲ ಮಾಡ್ತಾ ನಿಮಗೆ ಆ ದುರ್ಗೆ ಯಶಸ್ಸನ್ನು ಖಂಡಿತ ನೀಡ್ತಾರೆ. ಯಾ ದೇವಿ ಸರ್ವಭೂತೇಶು ಮಾ ಚಂದ್ರಘಂಟ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ನೀವು ಎಷ್ಟು ಜಪ ಮಾಡ್ತೀರಿ ಅಷ್ಟು ಒಳ್ಳೆಯದಾಗುತ್ತೆ. ಮಾಡ್ತಾ ಹೋಗಿ. ಯಾವುದೇ ಥರ ಕಾಯಿಲೆಗಳು, ಇದು ಎಲ್ಲ ಕಷ್ಟಗಳು ಕಾಮನ್ ಅಲ್ವಾ, ಎಲ್ಲ ಸರ್ವೇ ಸಾಮಾನ್ಯ. ಅದರಿಂದ ಹೊರಗಡೆ ಬರಬೇಕು ಅಂತಂದರೆ ನೀವು ದೇವರನ್ನ ನಂಬಿ ಆರಾಧನೆ ಮಾಡ್ತಾ ಹೋಗಬೇಕು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.